Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಪ್ರಧಾನಿ ಮೋದಿಯ ಆಪ್ತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಎಷ್ಟು ಶ್ರೀಮಂತ, ಪತ್ನಿ ಎಷ್ಟು ಶ್ರೀಮಂತೆ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ಒಂದು ದಿನದ ಆದಾಯ ಎಷ್ಟು, ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. Gujarat ನಲ್ಲಿದೆ 21.5 ಎಕರೆ ಜಮೀನು. ಫ್ರೆಂಡ್ಸ್, ಅಮಿತ್ ಶಾ ಮತ್ತು ಪತ್ನಿ Sonal Shah ತವರು ರಾಜ್ಯ Gujarat ನ ಎರಡು ಕಡೆ ಒಟ್ಟು 21.5 ಎಕರೆ ಕೃಷಿ ಜಮೀನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 2.5 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. 6 ಕೋಟಿ ಮೌಲ್ಯದ ಕೃಷಿಯೇತರ ಭೂಮಿ. ಅಮಿತ್ ಶಾ ಕುಟುಂಬದ ಬಳಿ Gujarat ನ 3 ಕಡೆ ಕೃಷಿಯೇತರ ಭೂಮಿ ಇದೆ. ಇವುಗಳ ಒಟ್ಟು ಮೌಲ್ಯ 6.22 ಕೋಟಿ ರೂಪಾಯಿ. ಕೆಜಿಗಟ್ಟಲೆ ಚಿನ್ನ, ಬೆಳ್ಳಿ, ವಜ್ರಾಭರಣಗಳು. ಅಮಿತ್ ಶಾ ಕುಟುಂಬದ ಬಳಿ 2.5 ಕೆಜಿಯಷ್ಟು ಚಿನ್ನ, ಬರೋಬ್ಬರಿ 25 ಕೆಜಿ ಬೆಳ್ಳಿ ಮತ್ತು 70 ಕ್ಯಾರೆಟ್ ವಜ್ರಗಳಿವೆ. ಇವೆಲ್ಲದರ ಒಟ್ಟು ಮೌಲ್ಯ 1.83 ಕೋಟಿ ರೂಪಾಯಿ. 5 ವಾಣಿಜ್ಯ ಕಟ್ಟಡ, 3 ಮನೆಗಳ ಮಾಲೀಕ. ಅಮಿತ್ ಶಾ ಕುಟುಂಬ Gujarat ನಲ್ಲಿ 5 ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದೆ. 5 ಕಟ್ಟಡಗಳ ಒಟ್ಟು ಮೌಲ್ಯ 8 ಕೋಟಿ. ಇದಲ್ಲದೆ Gujarat ನಲ್ಲಿ 3 ಸ್ವಂತ ಮನೆಗಳನ್ನ ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 5.83 ಕೋಟಿ ರೂಪಾಯಿ. ಷೇರುಗಳ ರೂಪದಲ್ಲಿದೆ 37 ಕೋಟಿ ಆಸ್ತಿ. ಹೌದು, ಅಮಿತ್ ಶಾ ಮತ್ತು ಪತ್ನಿ ಷೇರು ಮಾರುಕಟ್ಟೆ ಮೇಲೆ ಕೋಟಿ ಕೋಟಿ ಹಣ ಹೂಡಿಕೆ ಮಾಡಿದ್ದಾರೆ. ಬರೋಬ್ಬರಿ 37.47 ಕೋಟಿ ಆಸ್ತಿಯನ್ನ ಷೇರುಗಳ ರೂಪದಲ್ಲೇ ಹೊಂದಿದ್ದಾರೆ. ಇದೇ ಇವರ ಆಸ್ತಿಯ ದೊಡ್ಡ ಪಾಲು. ಬ್ಯಾಂಕ್ ಅಕೌಂಟ್ಗಳಲ್ಲಿವೆ 3 ಕೋಟಿ ಹಣ. ಅಮಿತ್ ಶಾ ಮತ್ತು ಅವರ ಪತ್ನಿ ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ 3 ಕೋಟಿಗೂ ಹೆಚ್ಚು ಹಣ ಇಟ್ಟಿದ್ದಾರೆ. ಎಲ್ಲ ಆಸ್ತಿ ಸೇರಿಸಿದ್ರೆ ಎಷ್ಟು ಕೋಟಿ ಆಗುತ್ತೆ? ಅಮಿತ್ ಶಾ ಮತ್ತು ಪತ್ನಿ ಸೋನಲ್ ಶಾರ ಎಲ್ಲ ಆಸ್ತಿಪಾಸ್ತಿಗಳನ್ನ ಸೇರಿಸಿದ್ರೆ ಬರೋಬ್ಬರಿ 65 ಕೋಟಿ ಆಗುತ್ತೆ. ಇದರಲ್ಲಿ ಅಮಿತ್ ಶಾ ಹೆಸರಲ್ಲಿ 36 ಕೋಟಿ ಮೌಲ್ಯದ ಆಸ್ತಿ ಇದ್ರೆ ಪತ್ನಿ ಹೆಸರಲ್ಲಿ 29 ಕೋಟಿ ಮೌಲ್ಯದ ಆಸ್ತಿ ಇದೆ. ಕೋಟಿಗಟ್ಟಲೆ ದುಡ್ಡಿದ್ರೂ ಸ್ವಂತ ವಾಹನವಿಲ್ಲ. ಹೌದು ಫ್ರೆಂಡ್ಸ್, ಅಮಿತ್ ಶಾ ಕುಟುಂಬದ ಬಳಿ ಕೋಟಿ ಕೋಟಿ ಆಸ್ತಿ ಇದ್ರೂ ಒಂದೇ ಒಂದು ಸ್ವಂತ ಕಾರಾಗಲಿ ಅಥವಾ ಬೇರೆ ವಾಹನವಾಗಲಿ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಕೋಟಿ ಒಡೆಯನಾದ್ರೂ ಸಾಲ ಮಾತ್ರ ತಪ್ಪಿಲ್ಲ. ಅಮಿತ್ ಶಾ ಕುಟುಂಬ 65 ಕೋಟಿ ಮೌಲ್ಯದ ಆಸ್ತಿ ಹೊಂದಿದ್ರೂ ಸಾಲದಿಂದ ಹೊರತಾಗಿಲ್ಲ. ಇವರ ಕುಟುಂಬ 42 ಲಕ್ಷ ರೂಪಾಯಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದೆ. ಅಮಿತ್ ಶಾರ ತಿಂಗಳ ಆದಾಯ ಎಷ್ಟು ಗೊತ್ತಾ? ಅಮಿತ್ ಶಾ ತಮ್ಮ ವಾರ್ಷಿಕ ಆದಾಯ 75.09 ಲಕ್ಷ ರೂಪಾಯಿ ಅಂತ ಘೋಷಿಸಿಕೊಂಡಿದ್ದಾರೆ. ಅಂದ್ರೆ ತಿಂಗಳಿಗೆ 6.25 ಲಕ್ಷ, ದಿನಕ್ಕೆ 21,000 ರೂಪಾಯಿ ಆಗುತ್ತೆ. ಇವರ ಪತ್ನಿ Sonal Shah ವಾರ್ಷಿಕ ಆದಾಯ 39.54 ಲಕ್ಷ ರೂಪಾಯಿ. ಅಂದ್ರೆ ತಿಂಗಳಿಗೆ 3.29 ಲಕ್ಷ, ದಿನಕ್ಕೆ 11,000 ಆಗುತ್ತೆ. ಅಮಿತ್ ಶಾ ಎಷ್ಟು ಓದಿದ್ದಾರೆ? ಜಾತಿ ಯಾವುದು? ಅಮಿತ್ ಶಾ ಸೆಕೆಂಡ್ ಪಿಯುಸಿವರೆಗೆ ಶಿಕ್ಷಣ ಪಡೆದಿದ್ದಾರೆ. ಇವರು ಹಿಂದೂ ಧರ್ಮದ ಬನಿಯಾ ಸಮುದಾಯದವರು. ಈ ಜಾತಿಯವರು Gujarat ಮತ್ತು ರಾಜಸ್ಥಾನಗಳಲ್ಲಿ ಹೆಚ್ಚು ವಾಸವಿದ್ದಾರೆ. ಸಾಮಾನ್ಯವಾಗಿ ಈ ಸಮುದಾಯದವರು ವ್ಯಾಪಾರಿಗಳಾಗಿ, ಬ್ಯಾಂಕರ್ಗಳಾಗಿ, ಸಾಲದಾತರಾಗಿ, ಉದ್ಯಮಿಗಳಾಗಿ ಕೆಲಸ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇದಷ್ಟು ಪ್ರಧಾನಿ ಮೋದಿಯ ಆಪ್ತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಎಷ್ಟು ಶ್ರೀಮಂತ, ಇವರ ಪತ್ನಿ ಎಷ್ಟು ಶ್ರೀಮಂತೆ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.